ಶ್ರೀ ಗುರು
ವಚನ
ಬಸವಲಿಂಗಾಯ ನಮಃ. ಕಿಲ್ಮ.
ಬಸವಲಿಂಗಮ.
ನನ್ನ ಹೆಸರು
ನನ್ನ ಹೆಸರು
ಪ್ರಣೀಕಾ.
ಪನ್ನಿಕ.
ನಮ್ಮ ಬಾಬನ ಹೆಸರು ಚಂದ್ರಪ್ಪ ಮಾಮ್ ಬಾಬಾ.
ತುಂಬ ಬಾಪ.
ಬಾಬಾ. ಹಾಂ, ಅಲ್ಲಿ ನೋಡು, ಅಲ್ಲಿ ನೋಡು. ಈಗ ನಾನು ಮತ್ತು ಬಾಬಾ ಅನು ಮಗ ಅನು.
ಮತ್ತು ಬಾಬಾ.
ಬಸವಣ್ಣನವರ
ಬಸವಣ್ಣನವರ ಒಂದು ವಚನ
ಒಂದು ವಚನ ಹೇಳುತ್ತೇವೆ.
ಹೇಳುತ್ತೇವೆ.
ಕಲ್ಲನಾಗರ ಕಂಡರೆ
ಕೊಂಡರೆ ಬಂದರೆ
ಕಲ್ಲನಾಗರ
ಕಳ್ಳನಂದರೆ
ಕಂಡರೆ
ಕಂಡರೆ
ಹಾಲ ಎರೆ ಎಂಬರು.
ಹಿಂಗದೆ.
ಹಾಂ, ಕಿಲ್ಕ ಹಾಲ ಎರೆ ಎಂಬರು. ಹ್ಞೂ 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 ಅಲ್ಲಿ ನೋಡು ಮಗ, ಅಲ್ಲಿ ಆ ಕಡೆ ನೋಡು.
ಊರರೆ.
ಕಲ್ಲನಾಗರ ಕಂಡರೆ ಹಾಲ ಎರೆ ಎಂಬರು ಅನು.
ಹಾಗಂಬರು.
ದಿಟ್ಟದ ನಾಗರ ಕಂಡರೆ ಅನು. ಅಲ್ಲಿ ನೋಡು ಅನು ಮಗ. ದಿಟದ ನಾಗರ ಕಂಡರೆ ಅಲ್ಲ ಅನು ಮಗ. ಪ್ರಣೀಕ ಅನು ಈಗ.
ನಿತ್ತ ಕಲರೆ.
ಆ ಕೊಲ್ಲು ಕೊಲ್ಲು ಎಂಬುವರು ಏನು.
ಕಲುವೆಂಬುದು.
ಉಂಬುವ ಜಂಗಮ ಬಂದ್ ಮನೆಗೆ ಬಂದರೆ ಅನು ಮಗ. ಹಿಂಗೆ ನೋಡಿಕ. ಉಂಬುವ ಜಂಗಮ ಅನು ಮಗ, ನೀ ಅನು. ಉಂಬುವ ಜಂಗಮ ಮನೆಗೆ ಬಂದರೆ
ಒಂದು ಒಂದರೆ
ನಡೆ ನಡೆ ಎಂಬುವರು.
ಅಂದ ಒಂದೇ ಮುಂಬುದು.
ಉಣ್ಣಲಾರದ ಲಿಂಗಕ್ಕೆ
ಅಂದಕ್ಕೆ
ಬೋನವ ಹಿಡಿ ಹಿಡಿ ಎಂಬುವರು.
ಎಂಬುದು.
ನಮ್ಮ ನಮ್ಮ
ನಮ್ಮ
ಕೂಡಲ
ಕೂದಲ ಸಂಗನ
ಸಂಗನ ಶರಣರ ಕಂಡು
ಕೊಂಡು
ಉದಾಸೀನವ ಮಾಡಿದರೆ
ಅಂದರೆ
ಕಲ್ಲ ತಾಗಿದ
ಕಳ್ಳತನ
ಮಿಟ್ಟೆಯಂತಪ್ಪರಯ್ಯ ಅನು. ಮಿಟ್ ಮಿಟ್ಟೆಯಂತೆಪ್ಪರಯ್ಯ ಅನು ಮಗ ಅನು. ಹಾಂ, ಈಗ ಈ ಪುಟ್ಟ ಮಗು ಗಂಗಾಂಬಿಕಾ, ಇವಳ ಹೆಸರು ಗಂಗಾಂಬಿಕಾ ಇದೆ, ಆದರೂ ಪ್ರಣೀಕಾ ಅಂತೇಳಿ ನಾವು ಕರಿತೀವಿ. ಈಗ ಅಣ್ಣ ಬಸವಣ್ಣನವರ ಈ ವಚನ ಏನು ಹೇಳಿಕೊಡುತ್ತದೆಂದರೆ, ಈ ಪುಟ್ಟ ಮಗುವಿಗನ್ನು ಕರೆದುಕೊಂಡು ನಾನು ಯಾಕೆ ಹೇಳಿದೆ ಅಂದರೆ, ಈ ಭಾರತ ದೇಶದಲ್ಲಿ ಸತ್ಯವನ್ನ ಮರೆಮಾಚುವುದು, ಅಸತ್ಯವನ್ನ ಜನರ ತಲೆಯಲ್ಲಿ ಹಾಕುವುದು, ಪ್ರಾಣಿಗಳಿಗೆ ಹಿಂಸೆ ಕೊಡ್ತಕ್ಕಂಥದ್ದು, ಇದನ್ನೆಲ್ಲ ಮಹಾತ್ಮ ಬಸವಣ್ಣನವರು ಪ್ರಧಾನಮಂತ್ರಿ ಇದ್ದುಕೊಂಡು ಈ ದೇಶದಲ್ಲಿನ ಅನಾಚಾರದ ಕಾರ್ಯವನ್ನು ನಿಲ್ಲಿಸುವ ಸಲುವಾಗಿ ಇಂತಹ ವಚನಗಳನ್ನು ಬರೆದಿದ್ದಾರೆ.
ಹವಾಮಾನ ಕೊಟ್ಟು ಇತ್ತು ಚಂಗನ ಪಾಪ ತಲೆನೈ ಪಂಕ ಪಂಕ ಇದು
ಆದ್ದರಿಂದ ನಾವು ನಿಜವಾಗಿರ್ತಕ್ಕಂಥ ಸಾಕ್ಷಾತ್ ಹಾವು ಬಂದರೆ, ಇಲ್ಲಿ ನೋಡಪ್ಪ, ಅಕ್ಕೋಕೋ, ಹಾವು ಬಂದರೆ ಕೊಲ್ಲುವುದು, ಮತ್ತೆ ಕಲ್ಲಿನ ಹಾಲಿಗೆ ಕಲ್ಲಿನಿಂದ ಮೇಲೆ ಕೆತ್ತಲಾದ ಹಾವಿಗೆ ಹಾಲು ಹಾಕೋದನ್ನು ಬಿಡಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ಈಗ ಮಗ ಸರ್ವರಿಗೂ ಹಾ ಈಗ ಪ್ರಣೀಕ ಸರ್ವರಿಗೂ ಶರಣು ಶರಣಾರ್ಥಿ ಮಾಡ ಮಗ.
ನಬೇಟ ಚಾಲ ಮಂಡಲ
ಕಲ್ ನೋಡು, ಶರಣಾರ್ಥಿ ಮಾಡ ಮಗ, ಶರಣಾರ್ಥಿ ಮಾಡಿಕ. ಆ ಕಡೆ ನೋಡು, ಅಲ್ಲಿ ನೋಡು ಪ್ರಣೀಕ, ಅಕ್ಕೊಕ್ಕೊಕ್ಕ ಬಸವಣ್ಣವ್ರಿಗೆ ಶರಣಾರ್ಥಿ ಮಾಡು. ಅಲ್ಲಿ ಬಸವಣ್ಣವ್ರು ನೋಡು, ಮಾಡು ಮಗ, ಶರಣಾರ್ಥಿ ಮಾಡು ಮಗ. ಯಾಕನ್ನ ಶರಣಾರ್ಥಿ ಮಾಡು ಅನ್ನೋ ನಿಂಗೆ ನಾ ಅಲ್ಲಿ ಹೋಯ್ತಾ ಕರ್ಕೊಂಡು.
ಚೋಳ
ಪ್ರಣೀಕ ಶರಣಾರ್ಥಿ ಮಾಡಿಕ, ಶರಣು ಅನ್ನು ಮಗ, ಶರಣಾರ್ಥಿ.
ನಾನು ಶಾಂತಿ
ಹಿಂಗೆ ಕೈ ಕೈ ಜೋಡ್ಸ್ ಮಗ, ಹಿಂಗೆ ಕೈ ಜೋಡ್ಸಿಗ, ಕೈ ಜೋಡ್ಸ್. ನಿಂಗೆ ತಿಲ್ಲ ಕೊಡ್ತಾ, ತಿಲ್ಲ ಕೊಡ್ತಾ ನಿಂಗೆ ಕೈ ಜೋಡ್ಸ. ಹಾ ಪ್ರಣೀಕ ಮಾಡು, ಕೈ ಶರಣಾರ್ಥಿ ಮಾಡು ಮಗ, ಮಾಡು. ಶರಣು ಶರಣಾರ್ಥಿ ಅನು. ಈಗ ನಾನೇ ಮಾಡ್ತೀನಿ ಈಗ ಯಾಕಂದ್ರೆ ಹಾಂ ಏ ಇಲ್ಲ, ಅಲ್ಲೂ ಅಲ್ಲೂ ಹೆಂಗೆ ಮಾಡ್ತಾನೆ ಅಲ್ಲಮ ಪ್ರಭು, ಎಷ್ಟು ಚಂದ ಮಾಡ್ತಾನೆ ಮಗ ಅಲ್ಲಮ ಪ್ರಭು, ಶರಣು ಶರಣಾರ್ಥಿ ಮಾಡ್ತಾನೆ.
ಕನ್ನ ಸಮಿತಿ
ಶಾಬಾಷ್ ಶಾಬಾಷ್, ಗುಡ್ ಗುಡ್. ಈ ಕಡೆ ಬಾ. ಆ ಚಲೋ. ಈ ರೀತಿ ಇನ್ನೂ ಚಿಕ್ಕ ಮಗುವಿದೆ, ಒಂದು ವರ್ಷ ಆರು ತಿಂಗಳ ಆಗಿದೆ, ಇನ್ನೂ ಕಲಿಸಬೇಕಾಗಿದೆ.
ಚಿಕ್ಕ
ತಾವು ಕೂಡ ನಿಮ್ಮ ನಿಮ್ಮ ಮನೆಗಳಲ್ಲಿ ಚಿಕ್ಕ ಮಕ್ಕಳಿಗೆ ಚಿಕ್ಕ ಚಿಕ್ಕ ವಚನಗಳಿವೆ, ಜೀವನದ ಒಂದು ಸತ್ಯದ ದಾರಿ ದೀಪವಾಗುತ್ತವೆ ಮುಂದಿನ ದಿನಗಳಲ್ಲಿ. ಇಂತಹ ವಿಚಾರಗಳನ್ನು ತಾವು ನಿಮ್ಮ ನಿಮ್ಮ ಮನೆಗಳಲ್ಲಿ ಒಳ್ಳೆಯ ಸಂಸ್ಕಾರ ಕೊಡಬೇಕಾಗಿ ವಿನಂತಿಸಿಕೊಳ್ತಾ, ತಮ್ಮೆಲ್ಲರಿಗೂ ಇಷ್ಟವಾದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ಐವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಿಸೋ ಕಾರ್ಯ ಮಾಡಿರಿ ಅಂಥೇಳಿ ಮಾಡಿರಿ ಅಂಥೇಳಿ ವಿನಂತಿಸ್ಕೊಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಇನ್ನೊಂದ್ಸಲ ಶರಣಾರ್ಥಿ ಮಾಡ್ರಿ ಮಗ. ಶರಣು ಶರಣಾರ್ಥಿ ಮಾಡು, ಶರಣಾರ್ಥಿ ಮಾಡು ಮಗ, ಶರಣು ಅನು ಮಗ, ಶರಣಾರ್ಥಿ.
ನಾನು ಸುಮತಿ ಶಾಬಾಷ್.
ಶಾಬಾಷ್, ಗುಡ್ ಗುಡ್. ಆ <laughs> ನಿಂದ್ರಾಯ್ ಓಕೆ ಮಗ.